ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ರೈತರ ಸಾಲಗಳನ್ನು ಸರ್ಕಾರಗಳು ಮನ್ನಾ ಮಾಡಲಿ ಅನ್ನತಕ್ಕಂಥ ವಿಚಾರವನ್ನಿಟ್ಟು, ಮತ್ತೆ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಅಂಥ ಸಂದರ್ಭದಲ್ಲಿ ಬ್ಯಾಂಕ್ಗಳು, ಫೈನಾನ್ಸ್ಗಳು ಸಾಲ ವಸೂಲಾತಿ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಹಾಗಾಗಿ ಬಹಳಷ್ಟು ಕಡೆ ರೈತರು, ದುಡಿಯೋ ವರ್ಗದವರು ಸಾಲದ ಸುಳಿಗಲ್ಲಿ ಸಿಲುಕಿ ಇವತ್ತು ಆತ್ಮಹತ್ಯೆಗಳ ಪ್ರಕರಣಗಳು ಹೆಚ್ಚು ಆಗ್ತಾ ಇದಾವೆ. ಹಾಗಾಗಿ ಸರ್ಕಾರಗಳು ಏನಿದ್ರು ತಕ್ಷಣ ರೈತರ ಸಾಲಗಳನ್ನ ಸಂಪೂರ್ಣವಾಗಿ ಮನ್ನಾ ಮಾಡಬೇಕು. ಮತ್ತೆ ಫೈನಾನ್ಸ್ಗಳು ಮತ್ತೆ ಬ್ಯಾಂಕ್ಗಳು ತಕ್ಷಣ ನಾಳೆಯಿಂದಲೇ ಸಾಲ ವಸೂಲಾತಿ ಕಾರ್ಯಕ್ರಮವನ್ನ ತಕ್ಷಣ ನಿಲ್ಲಿಸಬೇಕು ಅನ್ನತಕ್ಕಂಥ ಎರಡು ವಿಚಾರವನ್ನಿಟ್ಟು ಇವತ್ತು ಸರ್ಕಾರಕ್ಕೆ ನಾವು ರೈತ ಸಂಘದಿಂದ ಮನವಿ ಕೊಡ್ತಿದ್ದೀವಿ. ಈ ಬಾರಿ ಹಿಂಗಾರು ಬೆಳೆ ಕೈ ಸುಟ್ಟಿದೆ. ಅವತ್ತು ರೈತರು ಟ್ರಾಕ್ಟರ್ ಉಳುಮೆ ಮತ್ತೊಂದು ಇಂಥವರಲ್ಲಿ ದುಡ್ಡು ಖರ್ಚು ಮಾಡಿ ಉಳುಮೆ ಮಾಡಿಸಿ ಮತ್ತೆ ಸಾಲ ಸೂಲ ಮಾಡಿ ಅಥವಾ ಬ್ಯಾಂಕ್ಗೆ ಒಡವೆಗಳನ್ನ ಇರುವೆ ಇಟ್ಟಾಕಾಗ್ಲಿ ಬೀಜ ಗೊಬ್ಬರಗಳನ್ನು ಹಂಚಿ ಬಿತ್ತಿ ಆಲೆ ಮುಂಗಾರು ಬೆಳೆಯನ್ನೆಲ್ಲ ಕಳ್ಕೊಂಡಿದ್ದೀವಿ. ಈಗ ಅದರಲ್ಲೂ ಸಹ ಹಿಂಗಾರು ಬೆಳೆನೂ ಸಹ ಕಣ್ಣಿಗೆ ಕಾಣ್ತಾ ಇದೆ, ಮಳೆ ಇಲ್ಲದೆ ಒಣಗೋಗ್ತೈತೆ. ಅಂತ ಸಂದರ್ಭಗಳಲ್ಲಿ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ ಇವತ್ತು ಹೊಟ್ಟೆಗಿಲ್ಲದೆ ಆರ್ಥಿಕ ಸ್ಥಿತಿಯನ್ನು ಅನುಭವಿಸ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಇವತ್ತಿನ ರಾಜಕಾರಣಿಗಳು ಅವರವರ ಅಧಿಕಾರ ಉಳಿಸೋದ್ರಲ್ಲೇ ಮತ್ತೆ ಅಧಿಕಾರ ಕಿತ್ಕೊಳ್ತಕ್ಕಂಥ ಪ್ರಯತ್ನದಲ್ಲಿ ತೊಡಗಿದ್ದಾರೆ ಹೊರತು ಇಡೀ ದೇಶದ ರೈತರು ದುಡಿಯೋ ವರ್ಗವನ್ನ ಇವತ್ತು ಗಮನ ತಗಂತ ಇಲ್ಲ. ಹಾಗಾಗಿ ನಾವು ಎಲ್ಲಾ ಸರ್ಕಾರಗಳು ಸಹ ನೋಡಿದೀವಿ. ಇವತ್ತೇನು 224 ಜನ ಗುಂಪು ಮಂದಿಗಳು MLA ಮಂತ್ರಿಗಳು ಏನಿದಾರ ವಿಧಾನಸೌಧದೊಳಗೆ, ಅವರು ಇವತ್ತು ಯಾವುದೇ ಹಳ್ಳಿಯಲ್ಲಿ ಸಾಲದ ಸುಳಿಗೆ ಸಿಲುಕಿ ಸತ್ತಂತ ಕುಟುಂಬಗಳಿಗೆ ಹೋಗಿ ಸಾಂತ್ವನ ಹೇಳಿದ್ ಬಿಟ್ರೆ ಆ ಮಾಡ್ತೀರಾ? ಆ ಸತ್ತಂತ ಕುಟುಂಬದ ಬಗ್ಗೆ ಇವತ್ತು ವಿಧಾನಸೌಧ ಸಭೆಯೊಳಗೆ ಒಬ್ಬರೇ ಒಬ್ಬರು ವಿಚಾರ ಮಾಡಿಲ್ಲ. ಇಡೀ 224 ಜನ MLA ಒಳಗೆ ಒಬ್ಬರು ಅಲ್ಲಿ ಚರ್ಚೆಯನ್ನು ಮಾಡಿಲ್ಲ. ಹೀಗಾಗಿ ಇವತ್ತು ರೈತ ಕುಲ ನಾಶವಾಗ್ತಾ ಇದೆ. ರೈತರಿಗೆ ಕೆಲಸ ಇಲ್ಲ, ಜೀವನೋಪಾಯಕ್ಕೆ ಮಾರ್ಗವಿಲ್ಲ. ಹಾಗಾಗಿ ಇವತ್ತು ರೈತರ ಮಕ್ಕಳನ್ನ ಶಾಲೆಗೆ ಕಳ್ಸೋದು ಕಷ್ಟವಾಗ್ತೈತೆ. ಇದುವರೆಗೂ ಏನು ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತಿದ್ವೋ ಆ ಶಾಲೆಗೆ ನಮಗೆ ಕಳ್ಸಕ್ಕಾಗ್ತಾ ಇಲ್ಲ, ಆ ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ. ಇವತ್ತು ನಮ್ಗಳು ರೈತರುಗಳಿಗೆ ಕೆಲಸ ಇಲ್ಲ, ಕೆಲಸ ಇದ್ರು ಕೂಲಿ ಸಿಗ್ತಾ ಇಲ್ಲ, ಕೂಲಿ ಸಿಕ್ಕಿದ್ರು ಜೀವನಕ್ಕೆ ಸಾಕಾಗ್ತಾ ಇಲ್ಲ. ಹಾಗಾಗಿ ದಿನೇ ದಿನೇ ರೈತ ಕುಲ ಇವತ್ತು ನಶಿಸಿ ಹೋಗ್ತಾ ಇದೆ. ಹಾಗಾಗಿ ಸರ್ಕಾರ ಇವನ್ನೆಲ್ಲ ತಕ್ಷಣ ಮಂಡಳದಲ್ಲಿ ಆಲೋಚನೆ ಮಾಡಿ ತಕ್ಷಣ ರೈತರ ಸಾಲ ಮನ್ನಾ ಮಾಡಬೇಕು. ಹಿಂದೆ 2022ರಲ್ಲಿ ಮನಮೋಹನ್ ಸರ್ಕಾರ ರೈತರ ಸಂಪೂರ್ಣ ಸಾಲಗಳನ್ನ ಮನ್ನಾ ಮಾಡಿತ್ತು. ಅದರಿಂದ ಈಚೆ ಬಂದಂತ ಸರ್ಕಾರ ಅವತ್ತಿಂದ ಬಿಜೆಪಿನೇ ಬಂದಿದೆ. ಕೇಂದ್ರದಲ್ಲಿ ಒಂದೇ ಒಂದು ಬಿಡಿಗಾಸನ್ನ ರೈತರ ಪರವಾಗಿ, ರೈತರ ಸಾಲ ಮನ್ನಕ್ಕಾಗಿ ಸದುಪಯೋಗ ಪಡಿಸಿಲ್ಲ. ಈಗಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಮೂರನೇ ಬಾರಿ ಪ್ರಧಾನಮಂತ್ರಿಗಳ ಕೂತಿದ್ದೀರಿ. ನೀವು ನೀವು ನಿಮ್ಮ ವರ್ಚಸ್ಸು, ನಿಮ್ಮ ಪಕ್ಷದ ಸಂಘಟನೆಯಲ್ಲೇ ತೊಡಗಿದ್ದೀರಾ. ಇವತ್ತು ರೈತ ದುಡಿಯುವ ವರ್ಗ ಇವತ್ತೇನಾಗಿದೆ ಅನ್ನತಕ್ಕಂಥ ಪರಿಸ್ಥಿತಿ ದೇಶ ಬಿಟ್ಟು ಬರೀ ದೇಶಾಭಿಮಾನ ಹೇಳ್ಕೊಂಡು ಕತೆ ಹಾಕ್ತಿದ್ದೀರಿ. ಇವೆಲ್ಲ ಸುಳ್ಳು ಉಪದೇಶಗಳನ್ನು ಬಿಟ್ಟು ರೈತರ ಪರವಾಗಿ ನಡಿಬೇಕು. ನಾಳೆಯಿಂದಲೇ ರೈತರ ಸಾಲಗಳನ್ನ ಬ್ಯಾಂಕ್ಗಳಾಗ್ಲಿ ಫೈನಾನ್ಸ್ಗಳಾಗ್ಲಿ ವಸೂಲಿ ಕಾರ್ಯಕ್ರಮವನ್ನ ತಡೆ ಮಾಡಬೇಕು ಸರ್ಕಾರಗಳು ಅಂತ ಹೇಳ್ತಾ ನಮ್ಮ ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ಜೈ ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಭಾರತ್ ಮಾತಾ ಕಿ! ಸರ್ಕಾರದ ವಿರೋಧಿ ನೀತಿಗೆ, ಸರ್ಕಾರ ವಿರೋಧ ನೀತಿಗೆ, ರೈತ ವಿರೋಧಿ
ವಿರೋಧ ನೀತಿಗೆ ಬೋಲೋ ಭಾರತ್ ಮಾತಾ ಕಿ! ನಂಜುಂಡ ಸ್ವಾಮಿಗಳೇ,
ರೈತ ವಿರೋಧ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೋಲೋ ಭಾರತ್ ಮಾತಾ ಕಿ! ರೈತರ ಸಾಲ
ಮನ್ನವಾಗ.
ರೈತರ ಸಾಲ, ರೈತರ ಸಾಲ, ಬಲೋ ಭಾರತ್ ಮಾತಾ ಕಿ. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಬಲೋ ಭಾರತ್ ಮಾತಾ ಕಿ.
ಮಾತಾಡಿದ್ರು. ಅವ್ರು ಮಾತಾಡೋದು ನೂರಕ್ಕೂ ಸತ್ಯ ವಿಚಾರ. ರಾಜ್ಯದಲ್ಲಿ ದೇಶದಲ್ಲಿ ಬರೀ ದ್ವೇಷ ರಾಜಕೀಯ ಮಾಡ್ತಾವ್ರೆ ಬಿಟ್ರೆ ಇಲ್ಲಿ ರಾಜ್ಯದಲ್ಲಿ ಕುರ್ಚಿಗೋಸ್ಕರ ಕುದ್ದಾಡ್ತಾರೆ. ಅಲ್ಲೂ ಕುರ್ಚಿ ಮಾಡ್ಕೊಂಡು ಆ ಪಕ್ಷ ಈ ಪಕ್ಷ ಅಂತ ಮಾಡ್ಕೊಂಡು ರೈತರ ಬಗ್ಗೆ ಯಾರು ಕೂಡ ಚಕರ ಎತ್ತಾ ಇಲ್ಲ. ಯಾಕೆ ನಿಮ್ಗೆ ಅನ್ನ ಬೇಕು, ಊಟ ಮಾಡಕ್ಕೆ ಅನ್ನ ಬೇಕು, ರೈತರು ಬೇಡ ಹಂಗಾದ್ರೆ? ಹಾ, ದುಡ್ಡು ತಿಂತಾರಪ್ಪ, ಅವರೇ ತಿಂತಾರೆ ದುಡ್ಡು ರಾಜಕೀಯದಾರಲ್ಲವ. 220 MLA ಇದ್ರ, ಸೆಂಟ್ರಲ್ ಅಲ್ಲಿ MPಗಳು ಇದ್ರೆ ಏನ್ ಮಾಡ್ತಾರೆ? ನೀವು ಕಡೆ ತಿಂತೀರಾ ಅಲ್ಲ ನೀವಲ್ಲವ? ಈಗ ಬರಗಾಲ ಬಂದಿದೆ, ಭೀಕರ ಬರಗಾಲ ಬಂದಿದೆ, ರೈತ ಸಾಲ ಮನ್ನಾ ಮಾಡ್ತಾ ಇಲ್ಲ, ತಿನ್ನಕ್ಕೆ ಅನ್ನ ಇಲ್ಲ, ಬೆಳೆ ಆಗ್ತಿಲ್ಲ, ಬೆಳೆ ಎಲ್ಲ ಬರ್ತಾ ಇದೆ, ಉಳುಮೆ ಮಾಡ್ಸಕ್ಕೆ ದುಡ್ಡಿಲ್ಲ, ಏನ್ ಮಾಡೋದು? ಇದನ್ನೆಲ್ಲ ಮನಗಂಡು ಒಂದು ಸರ್ಕಾರ ನಾವು ನೋಡ್ಬೇಕಂತ ಹೇಳ್ತಾರೆ ನಮ್ಮ ಮಾತು.
ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ಇವರೇನು ಮನವಿನ ಈ ದಿನ ಕೊಟ್ಟಿದ್ದಾರೆ, ಇದನ್ನ ನಾನು ನಮ್ಮ ಮೇಲಾಧಿಕಾರಿಗಳಿಗೆ ಕಳಿಸ್ತೀನಿ. ಅವ್ರ ಮುಂದಿನ ಕ್ರಮ ಏನು ತಗೊಂತಾರೋ ಅದು ನಮ್ಮ ರೈತರಿಗೆ ತಿಳಿಸ್ತೀನಿ. ಇದು ಸಾಲ ಮನ್ನಾ ಮಾಡೋದಕ್ಕೆ ಈಗ ಎಲ್ಲ ಘೋಷಣೆ ಆಗಿದೆ. ಚಿಕ್ಕನಾಯಕನಹಳ್ಳಿ ಈಗಾಗಲೇ ಬರ ಪ್ರದೇಶ ಅಥವಾ ಬರ ತಾಲೂಕು ಅಂತ ಘೋಷಣೆ ಆಗಿದೆ. ಹಂಗಾಗಿ ಈ ಹಿಂದೆನೂ ಮೇವು ಬ್ಯಾಂಕು ಎಲ್ಲ ಮಾಡಿದ್ದೀವಿ. ಈಗ ಸಾಲ ಮನ್ನಾ ಮಾಡೋದು ಹಿಂದೆ ಎಲ್ಲ ಹೋಗಿ ನೋಡೋಣ, ಅದೇನು ಸರ್ಕಾರ ತಗೊಳುತ್ತೋ ಕ್ರಮ ನೋಡ್ಬಿಟ್ಟು ನಾನು ಈ ಮನವಿನ ಪರವಾಗಿನೇ ಸ್ವಲ್ಪ ಇದು ಮಾಡಿ ಕಳಿಸ್ತೀನಿ.
ಅವ್ರು ಮೇಡಮ್ ಕೊಡಂಗೆ, ಮೇಡಮ್ ಕೊಡು.
ಹಿಂಗೆ ಹಿಂಗೆ.